ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನಿನ್ನೆ ಹೈಕೋರ್ಟಲ್ಲಿ ಒಂದು ಕೇಸ್ ಹಿಯರಿಂಗ್ ಇತ್ತು. ಸೊ ಅದೇನು ಅಂತ ನಿಮ್ಗೆ ಗೊತ್ತಿರ್ಬೋದು. ಈ ಹಿಂದೆ ಅಕ್ಟೋಬರ್ ಹದಿನಾರನೇ ತಾರೀಕು ಮಧ್ಯಂತರ ಆದೇಶವನ್ನ ಕೋರ್ಟ್ ನೀಡಿತ್ತು. ಅದು ಕೂಡ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕೇಸ್. ಅದೇನು ಅಂತಂದ್ರೆ, ಈ ಅಲೆಮಾರಿ ಸಮುದಾಯಕ್ಕೆ ಒಳ ಮೀಸಲಾತಿಯಲ್ಲಿ ನ್ಯಾಯ ಕೊಡಬೇಕಾಗಿತ್ತು ಅಂತೇಳಿ ಆ ಅವರು ಒಂದು ವಾದ ಇತ್ತು, ಹೋರಾಟ ಕೂಡ ಮಾಡ್ತಾ ಇದ್ರು ಅಂಡ್ ಕಾನೂನು ಹೋರಾಟಕ್ಕೂ ಕೂಡ ಮುಂದಾಗಿದ್ರು. ಬಟ್ ಇತ್ತೀಚೆಗೆ ಸರ್ಕಾರ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದೆ. ಆದ್ರೂ ಕೂಡ ಕೋರ್ಟ್ ಅಲ್ಲಿ ಇನ್ನೂ ಕೂಡ ಕೇಸ್ ನಡೀತಾ ಇದೆ. ಬಟ್ ಈ ಹಿಂದಿನ ಅಕ್ಟೋಬರ್ ಹದಿನಾರನೇ ತಾರೀಕಿನ ಮಧ್ಯಂತರ ಆದೇಶದಲ್ಲಿ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿತ್ತು, ನೀವು ನೇಮಕಾತಿ ಪ್ರಕ್ರಿಯೆಗಳನ್ನ ಮಾಡ್ಬೋದು, ಆದ್ರೆ ನೇಮಕಾತಿ ಪ್ರಕ್ರಿಯೆಗಳ ಅಂತಿಮ ಆದೇಶವನ್ನ, ಅಂದ್ರೆ ಈಗ ಆರ್ಡರ್ ಕಾಪಿ ಕೊಟ್ಟು ಜಾಯಿನ್ ಮಾಡ್ಕೊಳ್ಳೋದಿರುತ್ತಲ್ಲ ಅಂತಿಮ ಪ್ರಕ್ರಿಯೆ, ಅದನ್ನ ಮಾತ್ರ ಮಾಡೋ ಹಾಗಿಲ್ಲ ನಮ್ಮ ಒಂದು ಕೋರ್ಟ್ ಕೇಸ್ ಡಿಕ್ಲೇರ್ ಆಗೋವರೆಗೂ ಅಂತೇಳಿ ಹೇಳಿತ್ತು. ಸೊ ಅದೇ ಆದೇಶದ ಒಂದು ವಿಚಾರಣೆ ಮತ್ತೆ ನಿನ್ನೆ ಇತ್ತು. ಅದು ನಿನ್ನೆ ಕೂಡ ಮತ್ತೆ ಅಬ್ಜೆಕ್ಷನ್ ಹಾಕೋದಕ್ಕೆ ಅವಕಾಶವನ್ನ ಸರ್ಕಾರಿ ವಕೀಲರಿಗೆ ಕೊಟ್ಟಿದ್ರು. ಬಟ್ ಅವ್ರ ಅಬ್ಜೆಕ್ಷನ್ ಹಾಕೋದಕ್ಕೆ ಡಿಲೇ ಮಾಡಿದ್ರಿಂದ ನ್ಯಾಯಾಧೀಶರಾದಂತ ಸೂರಜ್ ರಾಘವೇಂದ್ರ ಅವರು ಮತ್ತೆ ಅದನ್ನ ಆ, ಮುಂದೂಡಿಕೆ ಮಾಡಿದ್ದಾರೆ. ಎಲ್ಲಿವರೆಗೂ ಅಂತಂದ್ರೆ ಡಿಸೆಂಬರ್ ಮೂರನೇ ತಾರೀಕುವರೆಗೂ. ಹಂಗಾದ್ರೆ ಇದು ಬಗೆಹರಿಯೋದಿಲ್ವಾ, ಏನು ಸಮಸ್ಯೆ ಅಂತಂದ್ರೆ ಖಂಡಿತವಾಗಿ ಬಗೆಹರಿಯುತ್ತೆ. ಒಳ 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 ಮೀಸಲಾತಿಯಲ್ಲಿ ಅಲೆಮಾರಿ ಸಮುದಾಯಕ್ಕೆ ಏನು ನ್ಯಾಯಸಮ್ಮತವಾಗಿ ಅವರಿಗೆ ಸಿಗ್ಬೇಕಂದ್ರೆ ಈಗ six ratio six ratio five ಇದನ್ನ ಮಾಡಿದ್ದಾರೆ. ಬಟ್ ಅವ್ರಿಗೂ ನಮ್ಗೆ ಒನ್ ಪರ್ಸೆಂಟ್ ರಿಸರ್ವೇಶನ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಈಗಾಗಲೇ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅವರು ಕೂಡ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ಮಾಡಿದ್ದಾರೆ. ಬಟ್ ರಾಜ್ಯ ಸರ್ಕಾರ ಅವರಿಗೆ ಏನು ಸ್ಪೆಷಲ್ ಪ್ಯಾಕೇಜ್ ಕೊಡುತ್ತಾ ಅಥವಾ ರಿಸರ್ವೇಶನ್ ಕೊಡುತ್ತಾ, ಏನ್ ಕೊಡುತ್ತೆ ಅನ್ನೋದು ಇನ್ನೂ ಸ್ಪಷ್ಟ ಆಗಿಲ್ಲ. ಆದ್ರಿಂದಲೇ ಅವರು ಕಾನೂನು ಹೋರಾಟವನ್ನ ಮುಂದುವರಿಸ್ತಾ ಇದ್ದಾರೆ. ಈ ಕಾನೂನು ಹೋರಾಟ ನೋಟಿಫಿಕೇಶನ್ ಮಾಡೋದಕ್ಕೆ ಏನೂ ಸಮಸ್ಯೆ ಇಲ್ಲ. ಬಟ್ ನೋಟಿಫಿಕೇಶನ್ ಮಾಡಿ ಎಕ್ಸಾಮ್ ಮಾಡಿ ಫೈನಲ್ ಆಗಿ ಏನ್ ಪ್ರೊಸೆಸ್ ಇರುತ್ತೆ, ಆರ್ಡರ್ ಕಾಪಿ ಕೊಡೋದು, ಒಂದು ಜಾಯ್ನಿಂಗ್ ಇರುತ್ತಲ್ಲ, ಯಾವ ವ್ಯಕ್ತಿಯನ್ನು ಕೂಡ ಈ ನೇಮಕಾತಿ ಪ್ರಕ್ರಿಯೆಯಲ್ಲಿ ಅಂದ್ರೆ ಜಾಯಿನ್ ಮಾಡ್ಕೊಳ್ಳೋ ಆಗಿಲ್ಲ, ನೇಮಕ ಮಾಡ್ಕೊಳ್ಳೋ ಆಗಿಲ್ಲ ಅಂತ ಆದೇಶ ಇರುತ್ತೆ. ಅಂದ್ರೆ ನೇಮಕಾತಿ ಪ್ರಕ್ರಿಯೆಗೆ ಯಾವುದೇ ರೀತಿಯಾದಂತ ಸಮಸ್ಯೆ ಈ ಒಂದು ಕೇಸ್ ಮತ್ತು ಆದೇಶದಿಂದ ಇಲ್ಲ. ಆದ್ರೆ ಆ ನೇಮಕಾತಿ ಅಂತಿಮ ಆದೇಶವನ್ನ ಮಾಡೋ ಹಾಗಿಲ್ಲ ಅಂತ ಇದೆ. ಹಂಗಾಗಿ ಏನು ಟೆನ್ಷನ್ ಮಾಡ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಬಟ್ ಇದು ಬಗೆಹರಿಯುತ್ತೆ. ಹೆಂಗಾದ್ರೂ ಮಾಡಿ ಸರ್ಕಾರ ಅವ್ರನ್ನ ವಿಶ್ವಾಸ ತೆಗೆದುಕೊಂಡಿದೆ. ಸೊ ಅವ್ರಿಗೆ ಏನು ನ್ಯಾಯಸಮ್ಮತವಾಗಿ ಸಿಗಬೇಕು ಅದನ್ನ ಕೊಟ್ಟು ಬಿಟ್ರೆ ಅವ್ರು ಕಾನೂನು ಹೋರಾಟವನ್ನ ನಿಲ್ಲಿಸುವಂತ ಸಾಧ್ಯತೆ ಇದೆ. ಬಟ್ ಅದು ನೋಡ್ಬೇಕು ಯಾವ ರೀತಿ ಆಗತ್ತೆ ಅಂತ. ಅಂಡ್ ಇನ್ನೊಂದು ವಿಷಯ, ಒಳ ಮೀಸಲಾತಿಯ ಈಗೇನು ಕಾಯ್ದೆಯನ್ನ ಮಾಡುವಂಥದ್ದು ಅದೆಲ್ಲ ಇದೆ, ಅದು ಪ್ರಕ್ರಿಯೆ ಈಗ ಆಲ್ರೆಡಿ ನಡೀತಾ ಇದೆ ಅನ್ನುವಂಥ ಒಂದು ಮಾಹಿತಿ ಇದೆ. ಡಿಸೆಂಬರ್ ಎಂಟರ ನಂತರ ಏನ್ ಚಳಿಗಾಲದ ಅಧಿವೇಶನ ನಡೆಯುತ್ತೆ, ಆ ಅಧಿವೇಶನದಲ್ಲಿ ಅಂತಿಮವಾಗಿ ಸುಗ್ರೀವಾಜ್ಞೆಯನ್ನು ಹೊರಡಿಸುವ ಮೂಲಕ ಆ ಒಂದು ಒಳ ಮೀಸಲಾತಿಯನ್ನ ಅಂಗೀಕಾರ ಮಾಡಲಾಗುತ್ತೆ. ಅದಾದ್ಮೇಲೆ ನಿಮ್ಗೆ ಗೊತ್ತೇ ಇದೆ, ನೋಟಿಫಿಕೇಶನ್ಸ್ಗಳೆಲ್ಲ ಮಾಡೋದಕ್ಕೆ ಯಾವ ಸಮಸ್ಯೆ ಇರಲ್ಲ. ಅಲ್ಲಿವರೆಗೂ ಕೂಡ ಅದು ಇದು ಸಮಸ್ಯೆಗಳು ಇದ್ದಿದ್ದೆ, ಅದೆಲ್ಲವನ್ನ ಕ್ಲಿಯರ್ ಮಾಡ್ಕೊಂಡೆ ಮಾಡಿದ್ರೆ ಒಳ್ಳೇದು. ಈಗಾಗಲೇ ಇನ್ನೇನು ನವೆಂಬರ್ ತಿಂಗಳು ಬಂತು, ಡಿಸೆಂಬರ್ ಇನ್ನೊಂದು ತಿಂಗಳು ಇಷ್ಟು ದಿನ ಕಾದವ್ರಿಗೆ ಇನ್ನೊಂದು ತಿಂಗಳು ಕಾಯೋ ತೊಡದಲ್ಲ. ಬಟ್ ಕಂಪ್ಲೀಟ್ ಆಗಿ ಆ ಪ್ರಕ್ರಿಯೆಗಳನ್ನೆಲ್ಲವನ್ನ ಮುಗಿಸಿ ಯಾವುದೇ ಅಡೆತಡೆಗಳಿಲ್ಲದಂತೆ ನೇಮಕಾತಿ ಪ್ರಕ್ರಿಯೆಗಳಿಗೆ ಚಾಲನೆ ಕೊಟ್ರೆ ಖಂಡಿತವಾಗಿ ಒಳ್ಳೇದಾಗುತ್ತೆ. ಅಂಡ್ ಈ ವಿಷಯದಲ್ಲಿ ಹಲವಾರು ಇಲಾಖೆಗಳು ಬೇರೆ ಬೇರೆ ಎಲ್ಲ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಖಾಲಿ ಇರುವ ಹುದ್ದೆಗಳ ಒಂದು ಭರ್ತಿಗೆ ಇನ್ನೇನು ಆರಂಭ ಮಾಡ್ಲೇಬೇಕು. ಯಾಕೆ ಅಂತಂದ್ರೆ ಎಷ್ಟು ಒತ್ತಡ ಶು ಆಗ್ತಾ ಇದೆ ಅಲ್ಲಿ ಅಧಿಕಾರಿಗಳಿಗೆ, ಕೆಲಸ ಮಾಡ್ತಾ ಇರುವಂತ ಎಂಪ್ಲಾಯೀಸ್ಗೆ ಅಂದ್ರೆ ಅದು ಹೇಳತ್ತಿರೋದು. ಇತ್ತೀಚೆಗೆ ಸರಿಯಾಗಿ ಅವರು ಸ್ಯಾಲ್ರಿ ಕೂಡ ಪಡೀತಾ ಇಲ್ಲ, ಸಮಸ್ಯೆಗಳು ಹಲವಾರಿದೆ. ಹಂಗಾಗಿ ನೋಟಿಫಿಕೇಶನ್ ಮಾಡಿದ್ರೆ ಖಂಡಿತವಾಗಿ ಎಲ್ಲ ರೀತಿಯಿಂದಲೂ ಕೂಡ ಎಲ್ಲ ಆಯಾಮಗಳಿಂದಲೂ ಹೆಲ್ಪ್ ಆಗುತ್ತೆ. ಅಂಡ್ ಅದರ ಜೊತೆ ಇನ್ನೊಂದು ಕೇಸ್ ಇದೆ, ನಿಮ್ಗೆ ಗೊತ್ತೇ ಇದೆ, fifty six fifty six percent reservation. ಅದು ಅಷ್ಟರ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಸದ್ಯಕ್ಕೆ ಅಂತಿಲ್ಲ, ಬಟ್ ಅದು ಇನ್ನೂ ಹೋಗುತ್ತೆ, ವಿಚಾರಣೆ ಮುಂದಕ್ಕೆ ಹೋಗ್ತಾ ಇದೆ. ಅದನ್ನ ಮಾನ್ಯ ಮಾಡೋದಕ್ಕಂತಾನೆ ಸರ್ಕಾರ ಒಂದಿಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ ಅನ್ನುವಂಥ ಕೂಡ ಮಾಹಿತಿ ಇದೆ. ಅದೇನು ಅಂತಂದ್ರೆ ಈಗ ಇತ್ತೀಚೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಯನ್ನು ಕೂಡ ಮಾಡಿದೆ ಸರ್ಕಾರ. ಆ ಒಂದು ವರದಿಯನ್ನ ಅನು ಅನುಸಾರವಾಗಿ ಇಟ್ಕೊಂಡು ನಾವು ಮೀಸಲಾತಿ ಹೆಚ್ಚಳ ಏನು ಮಾಡ್ತಾ ಇದೀವಿ, ಬರೀ ಫಿಫ್ಟಿ ಸಿಕ್ಸ್ ಅಲ್ಲ, ಸರ್ಕಾರ ಫಿಫ್ಟಿ ಸೆವೆನ್ ಮಾಡೋದಕ್ಕೆ ಹೊರಟಿದೆ. ಅಂದ್ರೆ ಅಲೆಮಾರಿ ಸಮುದಾಯಕ್ಕೆ ಒಂದು ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಅದನ್ನ ಕೂಡ ಪೂರಕ ಮಾಡೋದಕ್ಕೆ ಸರ್ಕಾರ ಒಂದಿಷ್ಟು ಪ್ರಯತ್ನ ಪಡ್ತಾ ಇರುವಂತದ್ದು ಕೂಡ ಈಗ ಮಾಹಿತಿ ಇರುವಂತದ್ದು. ಹಂಗಾಗಿ ನೀವು ಯಾರು ಈ ಮೀಸಲಾತಿ ಕೋರ್ಟ್ ಕೇಸು ಅದು ಇದು ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಕ್ಲಿಯರ್ ಆಗಿದೆ. ಜಸ್ಟ್ ಈಗ ಡಿಸೆಂಬರ್ ಮೂರನೇ ತಾರೀಕು ಅದು ಫೈನಲ್ ಆಗುತ್ತೆ, ಆಗಬಹುದು. ಯಾವ ರೀತಿ ಅಂತಂದ್ರೆ ಅದು ಸರ್ಕಾರ ಏನು ಅಲೆಮಾರಿ ಸಮುದಾಯಕ್ಕೆ ರೆಸ್ಪಾನ್ಸ್ ಮಾಡುತ್ತೆ, ಏನು ಭರವಸೆ ಕೊಟ್ಟಿದ್ದಾರೆ, ಆ ಭರವಸೆ ಪ್ರಕಾರ ನಡ್ಕೊಂಡ್ರೆ ಖಂಡಿತವಾಗಿ ಅದು ಕ್ಲಿಯರ್ ಆಗುತ್ತೆ. ಅದಾದ್ಮೇಲೆ ನೇಮಕಾತಿ ಪ್ರಕ್ರಿಯೆಗಳದ್ದು ಸುಗ್ರೀವಾಜ್ಞೆಯನ್ನ ಹೊರಡಿಸಿ ಒಳ ಮೀಸಲಾತಿ ವಿಚಾರ ಎಲ್ಲ ಫೈನಲ್ ಆದ್ಮೇಲೆ ಅದು ಕೂಡ ಆರಂಭ ಆಗುತ್ತೆ. ಅಲ್ಲಿವರೆಗೂ ಹೊಸ ನೇಮಕಾತಿಗಳನ್ನ ಬೇರೆ ಬೇರೆ ಅಂದ್ರೆ ಕೆ ಪಿ ಎಸ್ ಸಿ ಮತ್ತೆ ಬೇರೆ ಬೇರೆ ಕೆ ಎಸ್ ಪಿ ಮಾಡುವಂಥದ್ದು ಸ್ವಲ್ಪ ಡೌಟ್ ಇದೆ. ಬಟ್ ಕೆ ಎದು ರೆಕ್ರೂಟ್ಮೆಂಟ್ ಈಗ ಆಲ್ರೆಡಿ ಆಗಿದೆ, ಒಂದು ಇನ್ನೊಂದು ರೆಕ್ರೂಟ್ಮೆಂಟ್ ಕೂಡ ಇದೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದೇ ರೀತಿ ಒಂದಿಷ್ಟು ಅಪ್ಡೇಟ್ಸ್ಗಳಿಗಾಗಿ ನನ್ನ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ, ಸೊ ಅಲ್ಲಿ ಕೂಡ ಜಾಯಿನ್ ಆಗಿ. ಕಾರಣ ಕೆಲವೊಂದು ಕ್ವಿಕ್ ಅಪ್ಡೇಟ್ಸ್ಗಳಿರುತ್ತೆ ಅಂತಂದೆಲ್ಲ ನಾನು ಟೆಲಿಗ್ರಾಮ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅಲ್ಲೂ ಕೂಡ ನಿಮಗೆ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.